ಜೊತೆಗೆ ಒಂದು ಅಪ್ಡೇಟ್ ಬರ್ತಾ ಇದೆ. ರಾಜ್ಯದಲ್ಲಿ ಮತ್ತೊಂದು ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ಶಿಕ್ಷಣ ಸಚಿವರ ತವರಲ್ಲೇ ಮಕ್ಕಳಿಂದ ಶೌಚಾಲಯದ ಕ್ಲೀನಿಂಗ್ ಅನ್ನ ಮಾಡಲಾಗ್ತಾ ಇದೆ. ಇದು ಶಿಕ್ಷಣ ಸಚಿವರ ತವರಲ್ಲೇ ಕೇಳಿಬರ್ತಾ ಇರುವಂತಹ ಅಥವಾ ಕಂಡು ಬರ್ತಾ ಇರುವಂತಹ ದೃಶ್ಯ ಇದು. ಶಿವಮೊಗ್ಗದಲ್ಲಿ ಶಾಲಾ ಮಕ್ಕಳಿಂದ ಶೌಚಾಲಯ ಕ್ಲೀನಿಂಗ್ ಪ್ರಕರಣ ಮತ್ತೆ ಈಗ ಬೆಳಕಿಗೆ ಬಂದಿರುವಂಥದ್ದು. ಕೋಲಾರದಲ್ಲಿ ನೋಡಿದ್ವಿ, ಅದಾದ ಬಳಿಕ ಅಂದ್ರಲ್ಲಿ ನೋಡಿದ್ವಿ, ಈಗ ಶಿವಮೊಗ್ಗದ ನೇರಲಕೆರೆ ಸರ್ಕಾರಿ ಶಾಲೆಯಲ್ಲಿ ಕಂಡುಬರ್ತಾ ಇರುವಂತಹ ದೃಶ್ಯ ಇದು. ಭದ್ರಾವತಿಯ ನೇರಲಕೆರೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಈ ಘಟನೆಗೆ ಸಂಬಂಧಪಟ್ಟಂತ ಇನ್ನಷ್ಟು ಮಾಹಿತಿಗಳು ಬರ್ತಾನೆ ಇದೆ. ನೇರಲಕೆರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಂದ ಶೌಚಾಲಯವನ್ನು ಕ್ಲೀನ್ ಮಾಡಿಸಲಾಗಿದೆ. ಮೊನ್ನೆ ತಾನೇ ಬಿಗಿಯಾದಂಥ ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಸರ್ಕಾರ ಹೇಳಿತ್ತು. ಆದರೆ ಈಗ ರಾಜ್ಯದಲ್ಲಿ ಮತ್ತೊಂದು ಅಮಾನವೀಯವಾದಂಥ ಘಟನೆ ಈಗ ಬೆಳಕಿಗೆ ಬಂದಿದೆ. ಅದು ಶಿಕ್ಷಣ ಸಚಿವರ ತವರಲ್ಲೇ ಇಂಥ ಒಂದು ಘಟನೆ ನಡೆದಿರುವಂಥದ್ದು ಅಚ್ಚರಿಯ ಸಂಗತಿ. ಶಿವಮೊಗ್ಗದ ಶಾಲೆಯಲ್ಲಿ, ಇನ್ಫ್ಯಾಕ್ಟ್ ಭದ್ರಾವತಿ ಭಾಗದ ಒಂದು ಶಾಲೆಯಲ್ಲಿ ಮಕ್ಕಳಿಂದಲೇ ಶೌಚಾಲಯವನ್ನು ಕ್ಲೀನ್ ಮಾಡಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬಹುಶಃ ಇದೊಂದು ದೊಡ್ಡ ಪ್ರಕರಣ ಆಗೇ ಆಗತ್ತೆ. ಯಾಕೆಂದರೆ ಯಾವುದೇ ಕಾರಣಕ್ಕೂ ಮಕ್ಕಳಿಂದ ಶೌಚಾಲಯವನ್ನು ಕ್ಲೀನ್ ಮಾಡಿಸಬಾರ್ದು ಅಂತ ಸರ್ಕಾರ ಹೇಳಿತ್ತು. ಆದರೆ ಈಗ ಅದೆಲ್ಲವನ್ನೂ ಕೂಡ ಆ ನಿಯಮಗಳನ್ನು ಮೀರಿ ಮತ್ತೆ ಮಕ್ಕಳಿಂದಲೇ ಶೌಚಾಲಯ ಕ್ಲೀನಿಂಗ್ ಮಾಡಿಸಲಾಗ್ತಾ ಇದೆ. ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ಇಂಥ ಮಕ್ಕಳೇ ಕ್ಲೀನ್ ಮಾಡ್ತಾ ಇದ್ದಾರೆ.
ಹುಚ್ಚು ನೀನು ಬರ್ತೀನಿ.
ಇದು ಭದ್ರಾವತಿಯಲ್ಲಿ ಕಂಡುಬರ್ತಾ ಇರುವಂಥ ದೃಶ್ಯ. ಭದ್ರಾವತಿಯ ನೇರಲಕೆರೆ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಇದೆ. ಈ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯದ ಕ್ಲೀನಿಂಗನ್ನು ಮಾಡಿಸಲಾಗ್ತಾ ಇದೆ.
ಹುಚ್ಚು ನೀನು ಹುಚ್ಚು ಹುಚ್ಚಿದ್ರೆ ಸ್ವಲ್ಪ ವಿಡಿಯೋ ಮಾಡ್ತಿರ್ತೀನಿ ನಾನು. ಅಲ್ಲೇ ಜಾಸ್ತಿ ವಿಡಿಯೋ ಮಾಡ್ತೀನಿ. ಗುಜ್ಜಲ್ಲಿ ಹುಚ್ಚು ನೀನು ಬರ್ತೀನಿ ಅಲ್ಲಿಗೆ.
ಇದು ಶಿವಮೊಗ್ಗದ ಭದ್ರಾವತಿ ಬಳಿ ಇರುವಂಥ ನೇರಲಕೆರೆ ಗ್ರಾಮದಲ್ಲಿ ಕಂಡುಬರ್ತಾ ಇರುವಂಥ ದೃಶ್ಯ. ಶಾಲೆಯ ಶೌಚಾಲಯವನ್ನು ಮಕ್ಕಳೇ ಈಗ ಕ್ಲೀನ್ ಮಾಡ್ತಿದ್ದಾರೆ. ಸಹಜವಾಗಿ ಇದು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಸ್ಥಳೀಯವಾಗಿ ಪಾಲಕರು, ಪೋಷಕರು ಸೇರಿದಂತೆ ಸ್ಥಳೀಯರು ಯಾರಿದ್ದಾರೆ ಅವರು ಇದ್ರ ಬಗ್ಗೆ ಗಂಭೀರವಾದಂಥ ಕಂಪ್ಲೇಂಟನ್ನು ಮಾಡುವಂಥ ಸಾಧ್ಯತೆ ಕೂಡ ಇದೆ. ಯಾಕೆಂದರೆ ನೇರವಾಗಿ ಶಿಕ್ಷಣ ಸಚಿವರೇ ಹೇಳಿದ್ದಾರೆ, ಇಂಥ ಕ್ರಮಗಳನ್ನು ಕೈಗೊಳ್ಳಬಾರ್ದು ಅಥವಾ ಇಂಥ ಘಟನೆಗಳು ಪುನರಾವರ್ತನೆ ಆಗಬಾರ್ದು, ಮಕ್ಕಳಿಂದ ಶಾಲೆಯ ಶೌಚಾಲಯವನ್ನು ಕ್ಲೀನ್ ಮಾಡಿಸ್ಬೇಡಿ ಅಂತ ಸೂಚನೆ ಕೊಟ್ಟಿದ್ರು ಕೂಡ ಮತ್ತೆ ಇದೇ ರೀತಿ ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಇನ್ನಷ್ಟು ಬಿಗಿ ನಿಲುವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ.